ಸೊ ಮೊದಲಿಗೆ ಸೀಸ್ನಲ್ ಫ್ರೂಟ್ ಇದು ಆರೆಂಜು. ಚೆನ್ನಾಗಿರುತ್ತೆ, ಹೆಲ್ತಿಯಾಗಿರ್ತೀವಿ, ಇದರಲ್ಲಿ ನ್ಯೂಟ್ರಿಯೆಂಟ್ಸ್ ಜಾಸ್ತಿ ಇದೆ ಅಂತ ತೊಗೊಂಬರ್ತೀವಿ. ಮೇಲೆ ಚೆನ್ನಾಗಿರುತ್ತೆ. ನಾನು ತೊಗೊಂಬಂದು ಇಲ್ಲಿ ನೋಡಿ, ಮೇಲೆ ಎಷ್ಟು ಫ್ರೆಶ್ ಇತ್ತು ಗೊತ್ತಾ. ನಿಮಗೆಲ್ಲ ಶೇರ್ ಮಾಡ್ಕೊಳ್ಳೋಣ ಅಂತಲೇ ನಾನು ವೀಡಿಯೋ ಮಾಡಿದೆ. ಇದನ್ನು ಬಿಡಿಸೋ ಟೈಮಲ್ಲಿ ಸಡನ್ನಾಗಿ ನೆನಪಾಯಿತು, ಏನೋ ಹುಳನಪ್ಪ, ಈ ಹುಳ ನಾವು ಆರೋಗ್ಯ ಚೆನ್ನಾಗಿರಲಿ ಅಂತ ನಾವು ತಿನ್ನೋಕ್ಕೆ ಹೋದರೆ ಈ ಥರ ಎಲ್ಲ ಇದ್ದಾಗ ಆರೋಗ್ಯ ಇದ್ದು ಹದಗೆಟ್ಟೋಗ್ಬಿಡತ್ತೆ ಇದ್ದಿದ್ದನ್ನು. ಅದರಿಂದ ನಾವು ಸ್ವಲ್ಪ ಮಕ್ಕಳಿಗೆಲ್ಲ ಕೊಡುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ನೋಡಿಕೊಂಡು ನಿಧಾನವಾಗಿ ಬಿಡಿಸಿ ಕೊಡಿ. ಇಲ್ಲ ಅಂದರೆ ನೋಡಿ ಈ ಥರ ನೋಡಿ ಒಳಗಡೆ ಆ ಹುಳ ಎಲ್ಲ ತಿಂದಿರೋದು ಹೆಂಗಾಗಿದೆ ನೋಡಿ. ನಿಜವಾಗ್ಲೂ ಒಳಗಡೆ ಮೇಲೆ ಎಷ್ಟು ಫ್ರೆಶ್ ಇತ್ತು ಗೊತ್ತಾ. ನಾನು ಮೇಲೆ ತೋರಿಸೋಣ ಅಂದರೆ ಆಲ್ರೆಡಿ ಎಲ್ಲ ಬಿಚ್ಚಿಬಿಟ್ಟಿದ್ದೆ, ಆದ್ದರಿಂದ ನಿಮಗೆ ತೋರಿಸ್ಲಿಕ್ಕಾಗಲ್ಲ. ಅಷ್ಟು ಅಷ್ಟು ದುಡ್ಡು ಕೊಟ್ಟು ಕಾಸ್ಟ್ಲಿ ದುಡ್ಡು ಕೊಟ್ಟು ತಂದಿರ್ತೀವಿ ನೋಡಿ. ಈ ಥರ ಆದರೆ ಬೇಜಾರು ಕೂಡ ಆಗತ್ತೆ. ಬೇಜಾರೆಲ್ಲಾದರೂ ಹೋಗಲಿ, ಈ ಥರ ಆಗಿ ಆರೋಗ್ಯ ಹಾಳಾದರೆ ಏನು ಮಾಡೋದು ಹೇಳಿ. ಸೊ ನೀವು ಅಷ್ಟೇ ಕೇರ್ಫುಲ್ಲಾಗಿ ಯಾವುದೋ ಒಂದು ಫ್ರೂಟ್ ತಂದಾಗ ದಯವಿಟ್ಟು ಮಕ್ಳಿಗೆ ಕೊಡುವಾಗಂತೂ ಸ್ವಲ್ಪ ನೋಡಿಕೊಂಡು ಕೊಡಿ. ನೋಡಿ ಹೇಗಾಗಿದೆ, ಭಯಂಕರವಾಗಿದೆ. ನನಗಂತೂ ಆ ಹುಳನ ನೋಡ್ತಾ ಇದ್ದರೆ ವಾಮಿಟೇ ಬರ್ತಾಯಿತ್ತು. ಅದು ಹೆಂಗಿದೆ ನೋಡಿ. ಅದು ಇನ್ನೂ ಒಳಗಡೆ ಇತ್ತೇನೋ ನನಗೆ ಗೊತ್ತಿಲ್ಲ. ಆ ಹುಳ ನೋಡ್ತಿದ್ದಂಗೆ ನಾನು ಅಕ್ಕ ಅಣ್ಣನ ಬಿಸಾಡಿಬಿಟ್ಟೆ, ಭಯ ಆಯಿತು ನನಗೆ. ಸೊ ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್ ಇದು ಮೋಸ್ಟ್ ರಿಕ್ವೆಸ್ಟ್ ವೀಡಿಯೋ, ತುಂಬ ದಿನಗಳಿಂದ ಕೇಳ್ತಾಯಿದ್ರು. ಈ ನೀರಿನ ಗ್ಲಾಸು, ಚೆಂಬು ಎಲ್ಲ ಏನಿರುತ್ತೋ ಒಳಗಡೆ ಕರೆ ಕಟ್ಬಿಟ್ಟಿರತ್ತೆ, ಅದನ್ನು ಹೆಂಗೆ ತೆಗಿಯೋದು ಅಂತ ಕೇಳ್ತಾಯಿದ್ದೆ. ಸೊ ಈಸಿ ಮೆಥಡು, ಇದನ್ನು ಹಾಗೆ ಇಟ್ಟಿದ್ದೆ ನಾನು ನಿಮಗೆ ತೋರಿಸ್ಕೊಳ್ಳೋಣ ಅಂತ. ಏನಿಲ್ಲ, ಸ್ವಲ್ಪ ವೆನಿಗರ್ ಹಾಕ್ಕೊಳ್ಳಿ. ವೆನಿಗರ್ ಇಲ್ಲ ಇಲ್ಲ ಅಂತ ಹೇಳ್ತಾರೆ, ದಯವಿಟ್ಟು ಒಂದು ವೆನಿಗರ್ ತಂದು ಇಟ್ಕೊಳ್ಳಿ ಮನೆಯಲ್ಲಿ, ತುಂಬ ಕ್ಲೀನಿಂಗ್ ಪರ್ಪಸ್ಗೆ ಯೂಸ್ ಆಗತ್ತೆ. ನಂತರ ಸ್ವಲ್ಪ ವೆನಿಗರ್ ಹಾಕಿದ್ಮೇಲೆ ಸ್ವಲ್ಪ ಬೇಕಿಂಗ್ ಸೋಡಾ ಹಾಕ್ಕೊಳ್ಳೋಣ. ಹಾಕಿ ಯಾವುದೇ ರೀತಿ ನೀರು ಹಾಕಿಬೇಡಿ, ಇಲ್ಲಾಂದರೆ ಅದ್ರ ಕ್ವಾಲಿಟಿ ಹೋಗ್ಬಿಡತ್ತೆ. ನೀರು ವೆನಿಗರ್ ಮತ್ತು ಸೋಡಾ ಹಾಕಿ ಹಾಗೆ ಸ್ವಲ್ಪ ಹೊತ್ತು ಬಿಟ್ಬಿಡಿ. ತುಂಬ ಗಟ್ಟಿ ಕರೆ ಇದೆ ಅಂತ ಕಲೆ ಇದೆ ಅಂತ ಹೇಳಿದ್ರೆ ಆದಷ್ಟು ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸೋದಕ್ಕೆ ಬಿಡಿ. ನಂತರ ಇದು ನಾನೊಂದು 10 ನಿಮಿಷ ಆದಮೇಲೆ ನಾನು ಇದನ್ನು ಒಂದು ಟೂತ್ ಬ್ರಷ್ ಕ್ಲೀನಿಂಗ್ ಪರ್ಪಸ್ಗಂತ ಇಟ್ಕೊಂಡಿರ್ತೀವಲ್ವ, ಆ ಟೂತ್ ಬ್ರಷ್ ತೊಗೊಂಡು ಎಲ್ಲ ಆ ಕಡೆ ನೀಟಾಗಿ ಉಜ್ಜುತ್ತಾ ಇದ್ದೀನಿ. ನಂತರ ಸ್ವಲ್ಪ ವಿಮ್ ಜೆಲ್ ಲಿಕ್ವಿಡ್ ಹಾಕ್ಕೋತಾ ಇದ್ದೀನಿ. ನೀವು ಯೂಸ್ ಮಾಡೋ ಅಂಥ ಮನೇಲಿ ಯಾವುದೋ ಒಂದು ಸೋಪ್ ಆಗಿರ್ಬೋದು, ಯಾವುದೋ ಒಂದು ಸ್ವಲ್ಪ ಹಾಕ್ಕೊಂಡು ನೀವು ಉಜ್ಕೊಂಬಿಟ್ರೆ ವೆನಿಗರ್ ಸೋಡಾ ಹಾಕಿರೋದ್ರಿಂದ ಕಲೆ ಗಟ್ಟಿ ಅಂಟ್ಕೊಂಬಿಟ್ಟಿರ್ತದಲ್ಲ, ಈಸಿಯಾಗಿ ರಿಮೂವ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಆದ್ದರಿಂದ ವೆನಿಗರ್ ಏನು ಕಾಸ್ಟ್ಲಿ ಏನಿಲ್ಲ, 40 ರೂಪಾಯಿ ತಂದು ಇಟ್ಕೊಂಬಿಟ್ರೆ 40 ರೂಪಾಯಿ ಬಾಟ್ಲು ತುಂಬ ದಿನಗಳ ನಾವು ಯೂಸ್ ಮಾಡ್ಬೋದು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ವೆನಿಗರ್ ಹಾಕಿದ್ರೆ ಅಂತೂ ಪಳ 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 ಅಂತ ಹೊಳೆಯುತ್ತೆ ಪಾತ್ರೆಗಳು.
ನೀಟಾಗಿ ಕಲೆ ಹೋಗಿದೆ. ತುಂಬ ಹಾರ್ಡಿದೆ ಅಂದರೆ ಒಂದು 2-3 ಸಲ ಈ ಥರ ಟ್ರೈ ಮಾಡೋದ್ರಿಂದ ನಿಮ್ಮ ಪಾತ್ರೆ ಕ್ಲೀನ್ ಆಗಿಬಿಡತ್ತೆ. ಸೊ ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್ ನೋಡೋದಾದರೆ ಎಕ್ಸ್ಪೈರಿ ಟ್ಯಾಬ್ಲೆಟ್ಸು ಮತ್ತು ಸಿರಪ್ ತೊಗೊಂಡಿದ್ದೀನಿ. ಇದೇನಕ್ಕಂತ ಮತ್ತೆ ಹೇಳ್ತೀನಿ. ಮೊದಲಿಗೆ ನಾನು ಟ್ಯಾಬ್ಲೆಟ್ಸ್ ಎಲ್ಲ ಬಿಡಿಸಿಟ್ಕೊತೀನಿ. ಮನೇಲಿ ಇದ್ದೇ ಇರುತ್ತೆ, ದೊಡ್ಡವರು ವಯಸ್ಸಾಗಿರೋರು ಮಕ್ಕಳು ಇದ್ದಾರೆ ಅಂದರೆ ಮನೇಲಿ ಸಿರಪು ಈ ಥರ ಟ್ಯಾಬ್ಲೆಟ್ಸ್ ಇದ್ದೇ ಇರುತ್ತೆ. ಸೊ ಅದನ್ನು ತಗೊಂಡು ನಾನಿಲ್ಲಿ ಸ್ವಲ್ಪ ಬಿಸಿ ನೀರಿಗೆ, ಅಂದರೆ ಕಾದಿರೋ, ಚೆನ್ನಾಗಿ ಕಾದಿರೋವಂಥ ಬಿಸಿ ನೀರಿಗೆ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಇಲ್ಲಿ ಎಕ್ಸ್ಪೈರಿ ಆಗಿರೋವಂಥ ಸಿರಪ್ ಹಾಕ್ಕೊತಾ ಇದ್ದೀನಿ. ಬಿಸಾಡಬೇಡಿ, ಎಲ್ಲ ಏನಕ್ಕೆ ಯೂಸ್ ಇಲ್ಲ ಅಂತ. ಈ ಥರ ಕ್ಲೀನಿಂಗ್ ಪರ್ಪಸ್ಗೆ ತುಂಬಾ ಯೂಸ್ ಆಗತ್ತೆ ಎಕ್ಸ್ಪೈರಿ ಆಗಿರೋದನ್ನು. ಈಗ ಏನಪ್ಪ ಇದು ಯೂಸ್ ಅಂತ ಹೇಳಿದ್ರೆ, ಶಿಂಕಲ್ಲಿ ಅಂದರೆ ಬಿಸಿ ಇರಬೇಕು, ಮೊದಲೇ ಹೇಳ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ನೋಡಿ ಹೊಗೆ ಹೋಗ್ತಾ ಇದೆ ನಾನು ಹಾಕ್ತಾ ಇರೋವಂಥ ಬಿಸಿ ನೀರು ಹೊಗೆ ಹೋಗುವಂಥ. ಇದನ್ನು ಸಿಂಕಲ್ಲಿ ಹಾಕೋದ್ರಿಂದ ನಾವು ದಿನನಿತ್ಯ ಪಾತ್ರೆ ತೊಳಿತಾ ಇರ್ತೀವಿ.
ಬಿಸಿ ಇರಬೇಕು.
ಸ್ವಲ್ಪ ಏನಾದರೂ ಗಲೀಜೆಲ್ಲ ಹೋಗಿ ತಳಭಾಗದಲ್ಲಿ ಇಲ್ಲ ಪೈಪಲ್ಲಿ ಸಿಕ್ಕಾಕೊಂಡಿದ್ರೆ ಅಂತೂ ಹೋಗಿ ಎಲ್ಲ ಕ್ಲೀನ್ ಆಗಿಬಿಡತ್ತೆ.
ಈ ಥರ ಡೈಲಿ ನೀವು ಮಾಡೋದ್ರಿಂದ.
ಜೊತೆಗೆ ಏನಾದರೂ ಕ್ರಿಮಿಕೀಟಗಳಿದ್ರೆ ಕೂಡ ಸತ್ತೋಗ್ಬಿಡತ್ತೆ. ಈಗ ನೆಕ್ಸ್ಟ್ ಟಿಪ್ ಏನಪ್ಪ ಅಂತ ಹೇಳಿದ್ರೆ, ನಿನ್ನೆ ತಾನೇ ಕುಕ್ಕರ್ದು ತುಂಬ ಟಿಪ್ಸ್ ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಇದನ್ನು ಕೂಡ ನೀವು ಈ ಟಿಪ್ ಕೂಡ ಯೂಸ್ ಮಾಡ್ಕೋಬೋದು. ವಿಜಿಲ್ನ ನಾವು ಸುಮ್ಮನೆ ಮೇಲ್ಮೇಲೆ ಕ್ಲೀನ್ ಇಟ್ಬಿಡ್ತೀವಿ. ಅದ್ರ ಒಳಗೆ ಕೆಲವೊಂದು ಓಪನ್ ಆಗುತ್ತೆ ಎಲ್ಲ ಪಾರ್ಟ್ಸು, ಕೆಲವೊಂದು ಓಪನ್ ಆಗದೆ ಇರೋದು ಈ ಥರ ಕ್ಲೀನ್ ಮಾಡ್ಕೊಳ್ಳಿ. ದಿನನಿತ್ಯ ಬಳಸೋ ಅನ್ನ ಸಾಂಬಾರು ಅಂತ ಮಾಡುವಾಗ ಬೇಳೆ ಎಲ್ಲ ಸೇರಿಕೊಂಡು ಅದು ಹಾಗೆ ಯೂಸ್ ಮಾಡ್ತಾ ಇರ್ತೀವಿ. ಅದರಲ್ಲಿ ಫುಡ್ ಪಾರ್ಟ್ಸ್ಗೆಲ್ಲ ಅಂಟ್ಕೊಂಡಿರೋದ್ರಿಂದ ಏನಪ್ಪ ಆಗುತ್ತಂದರೆ ಬ್ಯಾಕ್ಟೀರಿಯಾ ಫಾರ್ಮ್ ಆಗಿ ಅದು ನಾವು ಮಾಡುವಂಥ ಅಡುಗೆಯಲ್ಲಿ ಹೋಗಿ ಸೇರಿಕೊಂಡಾಗ ಅದು ಆರೋಗ್ಯಕ್ಕೆ ಹಾನಿಯಾಗತ್ತೆ. ಆದ್ದರಿಂದ ನಾವು ಆಗಾಗ ವಿಷಲ್ನ ಅಷ್ಟೇ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಅದು ನೀಟಾಗಿ ಅದರಲ್ಲಿರುವಂಥ ಗಲೀಜೆಲ್ಲ ಬರಬೇಕಂತ ಹೇಳಿದ್ರೆ ಸ್ವಲ್ಪ ವೆನಿಗರು, ಸ್ವಲ್ಪ ನೀರು, ಸ್ವಲ್ಪ ಸೋಡಾ ಹಾಕಿ ಒಂದು ಬೌಲಲ್ಲಿ ನೆನೆಸ್ಬಿಡಿ. ಅದೇನಾಗುತ್ತೆ, ಒಳಗಡೆ ಇರುವಂಥ ಕ್ರಿಮಿಕೀಟಗಳು, ಬ್ಯಾಕ್ಟೀರಿಯಾ ಏನಿದ್ರೂ ಕೂಡ ಸತ್ತೋಗ್ಬಿಡುತ್ತೆ. ಜೊತೆಗೆ ಅದೇನಾದರೂ ಗಲೀಜೆಲ್ಲ ಅಂಟ್ಕೊಂಡಿದ್ರೆ ಕೂಡ ರಿಮೂವ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಆ್ಯಕ್ಟಿವೇಟ್ ಆಗ್ತಾ ಇದೆ ಅಂತ ಬಬಲ್ಸ್ ಎಲ್ಲ ಬರ್ತಾ ಇದೆ ಅಲ್ಲ, ಅದೆಲ್ಲ ನೀಟಾಗಿ ಒಳಗಡೆ ಹೋಗಿ ಸೇರ್ಕೊಳ್ಳೋದಕ್ಕೆ ಹೆಲ್ಪ್ ಆಗತ್ತೆ. ಒಂದು 10 ನಿಮಿಷ, 10ರಿಂದ 15 ನಿಮಿಷ ಬಿಟ್ಟರೆ ಸಾಕು, ಅದು ನೀಟಾಗಿ ಕ್ಲೀನ್ ಆಗಿಬಿಟ್ಟಿರತ್ತೆ. ಈಗ ನೀವು ಒಂದು ಬ್ರಷ್ಷು ಏನಾದರೂ ತೊಗೊಂಡು ಉಜ್ಜಿದ್ರೆ ಸಾಕು, ಈಸಿಯಾಗಿ ರಿಮೂವ್ ಆಗತ್ತೆ. ಸೊ ಇದನ್ನು ಆಗಾಗ ನಾವು ಮಾಡೋದ್ರಿಂದ ನಾವು ಹೈಜೆನಿಕ್ಕಾಗಿ ಮೇಂಟೈನ್ ಆಗತ್ತೆ, ನಮ್ಮ ಹೆಲ್ತನ್ನು ಕೂಡ ಈಸಿಯಾಗಿ ನೀಟಾಗಿ ಕಾಪಾಡ್ಕೊಂಡು ಬರ್ಬೋದು. ನೋಡಿ, ನಾವು ನೆನೆಸಿರೋದ್ರಿಂದ ಅಲ್ಲಿ ಅಂಟ್ಕೊಂಡಿರೋ ಅಂಥದ್ದೆಲ್ಲ ನನ್ನ ಗಲೀಜೆಲ್ಲ ನೀಟಾಗಿ ರಿಮೂವ್ ಆಗ್ತದೆ. ಸ್ವಲ್ಪ ವಿಮ್ ಜೆಲ್ ತೊಗೊಂಡು ನಾನಿಲ್ಲಿ ಸುಮ್ಮನೆ ಉಜ್ಕೊಂಬಿಟ್ಟಿದ್ದೀನಿ.
ಉಜ್ಕೋತಾ ಇದ್ರೇ ನಿಮಗೆ ನೋಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಅದು ಚೆನ್ನಾಗಿ ನೆಂದಿರುತ್ತಲ್ವ, ಈಸಿಯಾಗಿ ರಿಮೂವ್ ಆಗತ್ತೆ. ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಯಿತು ಅಂತ. ಸೊ ಇದೇ ಥರ ನೀವು ಕೂಡ ಕ್ಲೀನ್ ಮಾಡ್ಕೊಳ್ಳಿ. ಸೊ ಸ್ನೇಹಿತರೆ, ನೋಡಿದಲ್ಲ ಇವತ್ತು ಕೆಲವೊಂದು ಕಿಚನ್ ಟಿಪ್ಸ್, ಯೂಸ್ಫುಲ್ ಆಗುವಂಥ ಟಿಪ್ಸ್ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿರೋ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ನ ಫಾಲೋ ಮಾಡಿ. Thank you very much.